ಐರನ್ ಲೆಗ್ ಬೆಡಗಿ ಇಂದು ಸ್ಟಾರ್ ನಟಿ. ಉಡುಪಿಯ ಸುಂದರಿಗೆ ಫುಲ್ ಡಿಮ್ಯಾಂಡ್.
బుట్టబొమ్మ బుట్టబొమ్మ నన్ను సుట్టుకుంటివే, జిందగీకే అడ్డబొమ్మై జంట.
ಬರೋಬ್ಬರಿ 3 ಕೋಟಿ ಸಂಭಾವನೆ ಪಡೆದ Pooja Hegde.
நிலவ செவப்பாக்கும் தஞ்சாவூர்காரி, மனச ரெண்டாக்கி வரவாக்கில்ல.
ಹಾಟ್ ಲುಕ್ ಮೂಲಕ ಪರಭಾಷಾ ಚಿತ್ರರಂಗದಲ್ಲಿ ಪಡ್ಡೆ ಹುಡುಗರ ನಿದ್ದೆ ಕೆಡಿಸಿರುವ ಬೆಡಗಿ ಅಂದ್ರೆ ಅದು Pooja Hegde. ಮೂಲತಃ ಕರ್ನಾಟಕದ ಉಡುಪಿ ಜಿಲ್ಲೆಯವರಾದ ಪೂಜಾ ಭಾರತೀಯ ಚಿತ್ರರಂಗದ ಸ್ಟಾರ್ ನಟಿ. ತೆಲುಗು ಚಿತ್ರರಂಗ ಸೇರಿದಂತೆ ತಮಿಳು ಹಾಗೂ ಹಿಂದಿ ಚಿತ್ರರಂಗದಲ್ಲಿ ನಾಯಕಿಯಾಗಿ ಮಿಂಚಿದವರು. ಮುಂಬೈನಲ್ಲಿ ಹುಟ್ಟಿದ್ರೂ ತಮಿಳು ಸಿನಿಮಾದಿಂದ ವೃತ್ತಿ ಬದುಕು ಆರಂಭ ಆಗಿತ್ತು. ಬಳಿಕ ಟಾಲಿವುಡ್ಗೆ ಎಂಟ್ರಿ ಕೊಟ್ಟ Pooja Hegde ಸ್ಟಾರ್ ನಟಿಯಾಗಿ ಮಿಂಚಿದ್ರು. ಅಲ್ಲಿಂದ ಮತ್ತೆ ಹಿಂತಿರುಗಿ ನೋಡಲೇ ಇಲ್ಲ. ಆದರೆ ಇತ್ತೀಚೆಗೆ ಯಾಕೋ ಪೂಜಾ ಹೆಗ್ಡೆಯ ಅದೃಷ್ಟ ಕೈಕೊಟ್ಟಿದ್ದು, ಇವರು ಸಿನಿಮಾಗಳು ಕೈ ಹಿಡಿತಾ ಇರಲಿಲ್ಲ. ಆದ್ರೀಗ Pooja Hegde ಫ್ಯಾನ್ಸ್ ಖುಷಿ ಪಡುವ ಸುದ್ದಿಯೊಂದು ಟಾಲಿವುಡ್ನಲ್ಲಿ ಗಿರಿಕಿ ಹೊಡಿತಾ ಇದೆ. ಹೌದು, Pooja Hegde ಮುಗಮೂಡಿ ಸಿನಿಮಾದಿಂದ ವೃತ್ತಿ ಬದುಕನ್ನ ಆರಂಭಿಸಿದ್ರು. ಬಾಲಿವುಡ್ ಹ್ಯಾಂಡ್ಸಮ್ ಹಂಕ್ ಹೃತಿಕ್ ರೋಷನ್ ನಟಿಸಿದ್ದ ಮೊಹೆಂಜೋದಾರೋ ಸಿನಿಮಾದ ಮೂಲಕ ಗಮನ ಸೆಳೆದ್ರು. ಆದರೆ ಈ ಸಿನಿಮಾ ಕೂಡ ಬಾಕ್ಸ್ ಆಫೀಸ್ನಲ್ಲಿ ಹೀನಾಯವಾಗಿ ಸೋತಿತ್ತು. ಈ ಸಿನಿಮಾಗೂ ಮುನ್ನ 2 ತೆಲುಗು ಸಿನಿಮಾದಲ್ಲಿ ನಟಿಸಿದ್ರು, ಅವು ಕೂಡ ಸೋತಿದ್ವು. ಹೀಗಾಗಿ ಇವರನ್ನ ಆರಂಭದಲ್ಲಿ ಐರನ್ ಲೆಗ್ ಅಂತಲೇ ಕರೀತಾ ಇದ್ರು. ಒಂದಿಷ್ಟು ಸೋಲುಗಳ ಬಳಿಕ Pooja Hegde ಟಾಲಿವುಡ್ನಲ್ಲಿ ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾಗಳನ್ನ ನೀಡಿದ್ರು. ಸ್ಟಾರ್ ನಟರ ಜೊತೆ ನಟಿಸಿ ಸೈ ಎನ್ನಿಸಿಕೊಂಡ ಬೆಡಗಿ.
ಧೀಂ ತೋಂ ತೋಂ ಪ ಸರಿ ದ ಪ ಮ ಧೀಂ ತೋಂ ತೋಂ ರಿ ಮ ಗರಿ ಸ.
ಬ್ಯಾಕ್ ಟು ಬ್ಯಾಕ್ ಫ್ಲಾಪ್, ತಗ್ಗದ ಡಿಮ್ಯಾಂಡ್.
జిల్ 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 జిగేలు రాజా, నువ్వడిగితే ఏదైనా కాదంటానా?
ಮಹೇಶ್ ಬಾಬು, ಎನ್ಟಿಆರ್, ಪ್ರಭಾಸ್, ರಾಮ್ ಚರಣ್, ಅಲ್ಲು ಅರ್ಜುನ್ ಅಂತಹ ಸ್ಟಾರ್ ನಟರೊಂದಿಗೆ ನಟಿಸಿ ಸೈ ಎನಿಸಿಕೊಂಡಿದ್ರು. ಅಲ್ಲು ಅರ್ಜುನ್ ಜೊತೆ ನಟಿಸಿದ್ದ ಅಲಾ ವೈಕುಂಠಪುರಮುಲೋ ಸಿನಿಮಾ ಮೆಗಾ ಹಿಟ್ ಆಗಿದ್ದಷ್ಟೇ. ಮತ್ತೆ ಪೂಜಾ ಹೆಗ್ಡೆಗೆ ಬಿಗ್ ಹಿಟ್ ಸಿಗ್ಲೇ ಇಲ್ಲ. ಇಲ್ಲಿಂದ Pooja Hegde ಬರೋಬ್ಬರಿ 8 ಫ್ಲಾಪ್ ಸಿನಿಮಾಗಳನ್ನ ಕೊಟ್ರು. ಹಾಗಂತ ಇವರಿಗೆ ಅವಕಾಶವೇನೂ ಕಮ್ಮಿ ಇಲ್ಲ. ಕೈಯಲ್ಲಿ ಸಾಕಷ್ಟು ಸಿನಿಮಾಗಳಿವೆ. ಅದರಲ್ಲೊಂದು ದುಲ್ಕರ್ ಸಲ್ಮಾನ್ ನಟಿಸ್ತಾ ಇರುವಂತಹ 41ನೇ ಸಿನಿಮಾ. ಈ ಸಿನಿಮಾಗಾಗಿ Pooja Hegde ಭಾರಿ ಸಂಭಾವನೆ ಪಡೆದಿದ್ದಾರೆ ಎನ್ನುವಂತಹ ಸುದ್ದಿ ಹರಿದಾಡ್ತಾ ಇದೆ.
Back to back flop cinema ನೀಡಿದ್ರೂ ಯಾಕಿಷ್ಟು ಬೇಡಿಕೆ ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ದುಲ್ಖರ್ ಸಲ್ಮಾನ್ ಸಿನಿಮಾಗೆ ರವಿ ನೇಳಕುಡಿತ್ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಈ ಸಿನಿಮಾಗಾಗಿ Pooja Hegde ಭಾರಿ ಸಂಭಾವನೆಯನ್ನು ಬೇಡಿಕೆ ಇಟ್ಟಿರುವ ಬಗ್ಗೆ ಸುದ್ದಿಯಾಗ್ತಾ ಇದೆ. ಅಷ್ಟಕ್ಕೂ ಯಾಕಿಷ್ಟು ಬೇಡಿಕೆ ಅಂದ್ರೆ, ತೆಲುಗು, ತಮಿಳು ಮತ್ತು ಹಿಂದಿ ಭಾಷೆಗಳಲ್ಲಿ Pooja Hegde ಜನಪ್ರಿಯತೆ ನಟಿ. ಹೀಗಾಗಿ ಸಿನಿಮಾವನ್ನ ಈ ಭಾಷೆಗಳಲ್ಲಿ ರಿಲೀಸ್ ಮಾಡಬಹುದು ಎನ್ನುವಂತಹ ಕಾರಣಕ್ಕೆ ನಿರ್ಮಾಪಕರು ಅವರ ಬೇಡಿಕೆಯನ್ನ ಒಪ್ಪಿಕೊಂಡಿದ್ದಾರಂತೆ. ದುಲ್ಖರ್ ಸಲ್ಮಾನ್ ಸಿನಿಮಾಗಾಗಿ Pooja Hegde ಬರೋಬ್ಬರಿ 3 ಕೋಟಿ ಸಂಭಾವನೆ ಪಡೆಯುತ್ತಿದ್ದಾರೆ ಎನ್ನಲಾಗಿದೆ. ಇನ್ನು Pooja Hegde ಕೇಳಿದ ಸಂಭಾವನೆಯನ್ನ ನೀಡೋದಕ್ಕೂ ನಿರ್ಮಾಪಕರು ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಈ ವಿಷಯ ಹೊರಬೀಳ್ತಿದ್ದಂತೆ Pooja Hegde ಅಭಿಮಾನಿಗಳು ಥ್ರಿಲ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇನ್ನು Pooja Hegde ಇದೇ ಅಕ್ಟೋಬರ್ 13ರಂದು 35ನೇ ವರ್ಷಕ್ಕೆ ಕಾಲಿಡ್ತಿದ್ದಾರೆ. ಈ ವೇಳೆ ಹೊಸ ಸಿನಿಮಾಗಳು ಅನೌನ್ಸ್ ಆಗಬಹುದೆಂಬ ನಿರೀಕ್ಷೆ ಇದೆ. ಸದ್ಯ ದುಲ್ಖರ್ ಸಲ್ಮಾನ್ ಸಿನಿಮಾ ಜೊತೆ ದಳಪತಿ ವಿಜಯ್ ನಟಿಸ್ತಾ ಇರುವ ಜನನಾಯಕನ್, ಕಾಂಚನಾ 4 ಮತ್ತು ಹೈ ಜವಾನಿ ತೋ ಇಷ್ಕ್ ಹೋನಾ ಹೇ ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದಾರೆ. ಈ ಸಿನಿಮಾ ಮತ್ತೆ Pooja Hegdeಗೆ ಸಕ್ಸಸ್ ತಂದುಕೊಡಬಹುದು ಎನ್ನಲಾಗಿದೆ. Varun M, Speed Filmy Suddi, Bengaluru.